ಎದುರು ಪೋಯ್, ನೀರಿಗೆ ಪೋಯ್, ಜಪ್ಪಲೆ ಜಪ್ಪಗ ಬಲ್ಲೆ. ಪೋಯ್ ಪೋಯ್ ಪೋಯ್, ನಮ್ಮ ಪೋಯ್ ಅರ್ಜನ್ಲ ಪೋಯ್. ನಪ್ಪೆಗೆ ಎಡ್ಡೆ ನೆಮ್ಮದಿ ಇಡುಪಡು, ಖುಷಿ ಇಡುಪಡು. ತನಿಯರ್ನೊಟ್ಟಿಗೆ ಐತಿನ ಪೋರತಿನ ಪೋ. ಬಲ್ಲೆ, ಎದುರು ಬಲ್ಲೆ, ಇಂಚು ಬಲ್ಲೆ, ಎದುರು ಬಲ್ಲೆ, ಎದುರು ನೀರಿಗೆ ಜಪ್ಪಲೆ ಬಲ್ಲೆ, ಎದುರು ಬಲ್ಲೆ, ಇಂಚಿ ಬಲ್ಲೆ. ಎಲ್ಲ ಬಪ್ಪೆ ಪೋಯ್, ನಿಂಗ್ಲ ಬಿರಾಡಿ ಎಲ್ಲ ಬಪ್ಪೆ.
ಹೆಂಡತಿಯೊಂದಿಗೆ ಜಗಳ ಉಂಟಾಗಿ ಗಂಡ ತನ್ನ 4 ವರ್ಷದ ಹೆಣ್ಣು ಮಗುವಿನೊಂದಿಗೆ ಸಮುದ್ರಕ್ಕೆ ಹಾರಿ ಸಾಯಲು ಹೋಗಿದ್ದು, ಅದರ ವಿಡಿಯೋ ಮಾಡಿ ವಾಟ್ಸ್ಆಪ್ ಗ್ರೂಪಿಗೆ ಹಾಕಿದ್ದಲ್ಲದೆ ಬಳಿಕ ತನ್ನ ಮನೆಗೆ ಬಂದು ನೇಣು ಹಾಕಲು ಯತ್ನಿಸಿದಾಗ ಪೊಲೀಸರು ಸಕಾಲಿಕವಾಗಿ ಎಚ್ಚೆತ್ತುಕೊಂಡು ಆತನನ್ನು ರಕ್ಷಿಸಿದ ಘಟನೆ ಕಾವೂರಿನಲ್ಲಿ ನಡೆದಿದೆ. ಮಂಗಳವಾರ ಸಂಜೆ Kavoor ಶಾಂತಿನಗರ ನಿವಾಸಿ ರಾಜೇಶ್ ಅಲಿಯಾಸ್ 35 ವರ್ಷದ ಸಂತು ಸಾಯಲು ಹೋಗಿ ಪೊಲೀಸರಿಂದ ರಕ್ಷಿಸಲ್ಪಟ್ಟವನು. ಈತ ಯುವತಿಯೋರ್ವಳನ್ನ 7 ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದು, ದಂಪತಿಗೆ 4 ವರ್ಷದ ಹೆಣ್ಣು ಮಗುವಿದೆ. ಪತ್ನಿ ಅನೈತಿಕ ಸಂಬಂಧ ಬಗ್ಗೆ ಶಂಕೆ ವ್ಯಕ್ತಪಡಿಸಿ ನಿತ್ಯ ಜಗಳವಾಡುತ್ತಿದ್ದು, ಮಂಗಳವಾರ ತನ್ನ 4 ವರ್ಷದ ಹೆಣ್ಣು ಮಗುವಿನೊಂದಿಗೆ ಸಮುದ್ರ ತೀರಕ್ಕೆ ಆಗಮಿಸಿ ಸಾಯಲು ವಿಫಲ ಯತ್ನ ನಡೆಸಿದ್ದಾನೆ. Police ಸಿಬ್ಬಂದಿ, ರಕ್ಷಣಾ ಸಿಬ್ಬಂದಿ ಇರುವುದನ್ನು ನೋಡಿ ವಾಪಸ್ ಬಂದಿದ್ದು, ಮನೆಯಲ್ಲಿ ನೇಣು ಹಾಕಿಕೊಳ್ಳಲು ಯತ್ನಿಸುತ್ತಿದ್ದಾಗ ಸಿನಿಮೀಯ ಮಾದರಿಯಲ್ಲಿ ಪೊಲೀಸರು ಮನೆ ಒಳ ಪ್ರವೇಶಿಸಿ ಆಗಬಹುದಾದ ಅನಾಹುತವನ್ನು ತಪ್ಪಿಸಿ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಬೀಚ್ ಬಳಿ ಸಾಯಲು ತೆಗೆದುಕೊಂಡು ಹೋಗುತ್ತಿದ್ದಾಗ ಸಣ್ಣ ಮಗು ಸಾಯೋದು ಬೇಡಪ್ಪ ಎನ್ನುತ್ತಿದ್ದದ್ದು ಕೇಳಿ ಎಂತಹವರ ಕರುಳು ಹಿಂಡುವಂತೆ ಮಾಡುತ್ತಿತ್ತು. ವಾಟ್ಸ್ಆಪ್ ವಿಡಿಯೋ ಪೊಲೀಸರ ಕೈ ಸೇರಿದ್ದೇ ತಡ ಪೊಲೀಸರು ಅಲರ್ಟ್ ಆಗಿ ಸತತ ಹುಡುಕಾಟದ ಬಳಿಕ ಕೊನೆಗೂ ಸಾಯಲು ಹೊರಟಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿ ಏನೂ ತಿಳಿಯದ ಮಗುವಿನ ಸಹಿತ ತಂದೆಯ ಪ್ರಾಣ ಕಾಪಾಡಿದ್ದಾರೆ. Kavoor ಠಾಣೆಯಲ್ಲಿ ಮಂಗಳವಾರ ಗಂಡ ಹೆಂಡತಿ ಇಬ್ಬರನ್ನು ಕರೆಸಿ ಪೊಲೀಸರು ಬುದ್ಧಿವಾದ ಹೇಳಿ ಮಾತುಕತೆ ನಡೆಸಿದ್ದಾರೆ. ಬಳಿಕ ಇಬ್ಬರನ್ನು ಕಳುಹಿಸಿಕೊಟ್ಟಿದ್ದಾರೆ. Panamboor ಪೊಲೀಸರ ಈ ಕಾರ್ಯಾಚರಣೆಗೆ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.
ಎದುರು ಪೋಯ್, ನೀರಿಗೆ ಪೋಯ್, ಜಪ್ಪಲೆ ಜಪ್ಪಗ ಬಲ್ಲೆ. ಪೋಯ್ ಪೋಯ್ ಪೋಯ್, ನಮ್ಮ ಪೋಯ್ ಅರ್ಜನ್ಲ ಪೋಯ್. ನಪ್ಪೆಗೆ ಎಡ್ಡೆ ನೆಮ್ಮದಿ ಇಡುಪಡು, ಖುಷಿ ಇಡುಪಡು. ತನಿಯರ್ನೊಟ್ಟಿಗೆ ಐತಿನ ಪೋರತಿನ ಪೋ. ಬಲ್ಲೆ, ಎದುರು ಬಲ್ಲೆ, ಇಂಚು ಬಲ್ಲೆ, ಎದುರು ಬಲ್ಲೆ, ಎದುರು ನೀರಿಗೆ ಜಪ್ಪಲೆ ಬಲ್ಲೆ, ಎದುರು ಬಲ್ಲೆ, ಇಂಚಿ ಬಲ್ಲೆ. ಎಲ್ಲ ಬಪ್ಪೆ ಪೋಯ್, ನಿಂಗ್ಲ ಬಿರಾಡಿ ಎಲ್ಲ ಬಪ್ಪೆ.